ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಗುರು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ, ಉಚ್ಚಸ್ಥಾನ. ಇಪ್ಪತ್ತೊಂದು ದಿನ ಸೀದಾ ಇದ್ದು, ಅಂದರೆ ಇಪ್ಪತ್ತೊಂದು ಆದ ನಂತರ, ಅಂದರೆ ಇಪ್ಪತ್ತ್ಮೂರು ದಿನಗಳ ಕಾಲ ಗುರುವಿನ ಮಹತ್ವ ಬಹಳ ಅಧಿಕವಾಗಿರ್ತದೆ. ಆದ ನಂತರ ಗುರು ವಕ್ರ ಒಂದು ಸ್ಥಾನಕ್ಕೆ ಜಾರ್ತಾ ಇದ್ದಾನೆ. ಈ ಕಟಕ ರಾಶಿಯಲ್ಲಿ ಗುರುವಿನ ಮಹತ್ವ ಮಕರ ರಾಶಿಯ ಲಗ್ನದ ಮೇಲೆ ಏನು ಪರಿಣಾಮವನ್ನು ಬೀರುತ್ತೆ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮಕರ ರಾಶಿಯವರಿಗೆ ಗುರುವಿನ ಬಲ ಇರಲಿಲ್ಲ. ಮದುವೆ ವಿಚಾರದಲ್ಲಿ ಹಿನ್ನಡೆ ಆಗ್ತಾ ಇತ್ತು, ಕೆಲಸದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಇತ್ತು. ಪ್ರಯತ್ನ ಪಟ್ಟರೂ ಕೂಡ ಕೆಲಸ ಕಾರ್ಯಗಳು ಸ್ವಲ್ಪ ಸ್ಥಗಿತವಾಗ್ತಕ್ಕಂಥದ್ದಿತ್ತು. ಈ ಒಂದು ಸಂದರ್ಭ ವಿಶೇಷವಾಗಿ ಮಕರ ರಾಶಿ ಮಕರ ಲಗ್ನಕ್ಕೆ ಒಂದು ಸುವರ್ಣ ಅವಕಾಶ ಏನಪ್ಪ ಅಂದರೆ, ಮದುವೆ ಬಿಸ್ನೆಸ್ ವಿಚಾರದಲ್ಲಿ ಭಾಳ ಯಶಸ್ಸನ್ನು ತರುತ್ತೆ. ಸಪ್ತಮ ಸ್ಥಾನ ಮದುವೆಗೆ ನೇರ ದೃಷ್ಟಿ ಮಕರ ರಾಶಿ ಲಗ್ನದ ಮೇಲೆ ಬೀಳುತ್ತೆ. ಮದುವೆಗೆ ವಿಶೇಷವಾಗಿರ್ತಕ್ಕಂಥ ಕಾಲ ಸನ್ನಿಹಿತ. ಏಳರ ಸ್ಥಾನ ಕೇಂದ್ರ ಸ್ಥಾನವಾದ್ದರಿಂದ ಭಾಳ ಬಲ ಜಾಸ್ತಿ ಇರ್ತದೆ. ಅದು ಉಚ್ಚನ ಆಗಿರಿದ್ರೆ ಇನ್ನಷ್ಟು ಬಲ ಜಾಸ್ತಿ. ಮದುವೆ ವಿಚಾರಗಳಲ್ಲಿ ಈ ಒಂದು ಇಪ್ಪತ್ತ್ಮೂರು ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆದ ಮೇಲೆ ಸ್ವಲ್ಪ ನಿಧಾನವಾಗಬಹುದು, ಬಿಟ್ಟರೆ ಬೇರೆ ಏನೂ ತೊಂದರೆ ಆಗೋದಿಲ್ಲ. ಖಂಡಿತವಾಗಿ ಮಕರ ರಾಶಿ ಮಕರ ಲಗ್ನಕ್ಕೆ ಈ ಅವಕಾಶಗಳನ್ನು ಬಿಟ್ಟರೆ ಖಂಡಿತವಾಗಿ ಕೆಟ್ಟರಿ. ಅಂದರೆ ಅರ್ಥಾತ್ ಮಕರ ರಾಶಿಯವರಿಗೆ ಮೂರು ಮತ್ತು ಹನ್ನೆರಡರ ಪಟ್ಟಿ ಕೊಟ್ಟಂಥ ಮಾತನ್ನು ತಪ್ಪಿದ್ರಿ ಖಂಡಿತ ಸಮಸ್ಯೆ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಪರಾಶರರು ಬರೆದಾರೆ. ಮೂರು ಪ್ರಯತ್ನ, ನೀನು ಸರಿಯಾದಂಥ ಮಕರ ರಾಶಿ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ದಶಮ ಸ್ಥಾನದಲ್ಲಿ ನೀಚ, ಎಲ್ಲಿ ಮಕರ ರಾಶಿಯಲ್ಲಿ ಗುರು ನೀಚ. ಅದಕ್ಕೋಸ್ಕರ ಮಕರ ರಾಶಿ ಗುರುವಿನ ಅನುಗ್ರಹ ನಿಮಗೆ ಬೇಕೇ ಬೇಕು. ಗುರು ಬಲವಿಲ್ಲ ಮಕರ ರಾಶಿಯವ್ರಿಗೆ. ನೋಡಿ, ಮೂರು ಹನ್ನೆರಡರ ಅಧಿಪತಿ, ಮೂರು ಮಾತುಕತೆ, ಮೂರು ವಾಗ್ದಾನ, ಮೂರು ಪ್ರಯತ್ನ, ಇವೆಲ್ಲವನ್ನು ತೋರಿಸ್ತದೆ. ಮೂರು ಮಾತಿನ ಸ್ಥಾನ, ಕಮ್ಯುನಿಕೇಷನ್ ಸ್ಥಾನ, ಹನ್ನೆರಡು ವ್ಯಯ ವ್ಯಯಸ್ಥಾನ. ಇವೆಲ್ಲ ತಪ್ಪಿದ್ರೆ, ಧಾರ್ಮಿಕವಾದಂಥ ತಪ್ಪಿದ್ರೆ ಮಕರ ರಾಶಿಯವರಿಗೆ ಧಾರ್ಮಿಕತೆಯನ್ನು ಒಲವು ಬೆಳೆಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇರ್ತೇನೆ. ಯಾಕೆಂದರೆ ಧಾರ್ಮಿಕತೆ ಬಲವನ್ನು ಬೆಳೆಸ್ಕೊಂಡಾಗ ನಿಮಗೆ ಗುರುವಿನ ಅನುಗ್ರಹ ಲಭ್ಯತೆ ಆಗುತ್ತೆ. ಮಕರ ರಾಶಿಯವರಿಗೆ ಗುರುವಿನ ಬಲನೇ ಇಲ್ಲ. ಅರ್ಥಾತ್ ಹೆಂಗೆ ನಾವು ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಮೂರು ಮತ್ತು ಹನ್ನೆರಡರ ಅಧಿಪತಿ ಗುರುವಿನ ಅನುಗ್ರಹ ಹೇಗಿದೆ?
ನಿನ್ನ ಧರ್ಮ ಧರ್ಮಕ್ಕೆ ಕಾರ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಬರೀ ಕೆಲಸ ಕೆಲಸ ನನ್ನ ಸ್ವಾರ್ಥ ಹಾಗೆ ಹಣಕಾಸಿನ ವ್ಯವಸ್ಥೆಯನ್ನು ಕೊಟ್ಟಾಗ ಗುರುವಿನ ಅನುಗ್ರಹವಿಲ್ಲ ಮಕರ ರಾಶಿಯವ್ರಿಗೆ. ಡಿಫಾಲ್ಟಾಗಿ ನೋಡಿದ್ರು ಗುರುವಿನ ಅನುಗ್ರಹ ಇಲ್ಲ. ಜಾತಕದ ಮೂಲಕ ನೋಡಿದಾಗ ಗುರುವಿನ ಅನುಗ್ರಹ ಇದೆ ಹೇಗೆ ನೋಡಬೇಕಾಗ್ತದೆ. ಬಟ್ ಡಿಫಾಲ್ಟಾಗಿ ನೋಡಿದಾಗ ಗುರುವಿನ ಅನುಗ್ರಹ ಮಕರ ರಾಶಿಯವ್ರಿಗಿಲ್ಲ. ಸೊ ಅನುಗ್ರಹ ಪಡೀಲಿಕ್ಕೋಸ್ಕರ ಈ ಒಂದು ಸುಸಂದರ್ಭಗಳು ನಿಮಗೆ ಅವಕಾಶಗಳನ್ನು ಕೊಡ್ತದೆ. ಯಾರು ಮಕರ ರಾಶಿ ಮಕರ ಲಗ್ನದಲ್ಲಿದ್ದೀರೋ, ಗುರುದಶ ಗುರುಭುಕ್ತಿ ಇದೆಯೋ, ಮದುವೆ ಆಗ್ತಿಲ್ವೋ, ಮದುವೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ವೃದ್ಧಿ ಖಂಡಿತವಾಗಿ ವೃದ್ಧಿ ಆಗ್ತದೆ, ಲಾಭವನ್ನು ಕೊಡ್ತದೆ. ವೃಶ್ಚಿಕ ರಾಶಿಗೆ ವೃಶ್ಚಿಕ ರಾಶಿಯನ್ನು ನೋಡೋದ್ರಿಂದ ಪಂಚಮ ದೃಷ್ಟಿ ಗುರುವಿನ ಅನುಗ್ರಹದಿಂದಾಗೋದ್ರಿಂದ ಖಂಡಿತವಾಗಿ ನಿಮಗೆ ವ್ಯಾಪಾರ ವಹಿವಾಟುಗಳು ಮದುವೆ ವಿಚಾರದಲ್ಲಿ ಲಾಭವನ್ನು ಕೊಟ್ಟೇ ಕೊಡುತ್ತೆ, ಶುಭವನ್ನು ಮಾಡೇ ಮಾಡುತ್ತೆ. ಲಗ್ನಕ್ಕೆ ದೃಷ್ಟಿ ಬಿದ್ದಾಗ ಆರೋಗ್ಯದಲ್ಲಿ ವ್ಯತ್ಯಾಸಗಳಿತ್ತು ಗುರುಗಳೇ ಅಂತಕ್ಕಂಥವ್ರು ಆರೋಗ್ಯದ ದೃಷ್ಟಿಯಿಂದ ನಿಮಗೆ ಉಪಶಮನ ಆಗ್ತದೆ. ಮಲಗಿ ಲಗ್ನದ ಮೇಲೆ ದೃಷ್ಟಿ ಗುರುವಿನ ಬಲ ಜಾಸ್ತಿ ಆಗ್ತಾ ಬರುತ್ತೆ. ಗಜಕೇಸರಿ ಯೋಗದ ತತ್ವ ಕೇಂದ್ರ ಗತನ ಆಗಿರೋದ್ರಿಂದ ಬಲ ಜಾಸ್ತಿ ಇದೆ, ಉಚ್ಚನಾಗಿದ್ದಾನೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಏಳರ ಸ್ಥಾನ ಕಾಮನೆಗಳ ಸ್ಥಾನ ಈಡೇರ್ತದೆ. ಕಾಮನೆಗಳು ಅಫ್ಕೋರ್ಸ್ ನಾನೀಗ ಆಲ್ರೆಡಿ ಮಾಡಿದ್ದೆ. ಈ ಏಳರ ಸ್ಥಾನ ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥ ಕಾಲ, ಮದುವೆಗಳು, ವ್ಯಾಪಾರ ವಹಿವಾಟುಗಳು, ಹಣಕಾಸಿನ ವ್ಯವಸ್ಥೆ ಖಂಡಿತವಾಗಿ ಈಡೇರ್ತದೆ. ಮೇಲಾಗಿ ತೃತೀಯ ಭಾವವನ್ನು ನೋಡ್ತದೆ ನೋಡಿ, ಅಲ್ಲಿಂದ ಕೂತ್ಕೊಂಡು ತೃತೀಯ ಭಾವ ಒಂಬತ್ತರ ದೃಷ್ಟಿಯನ್ನು ಬಿದ್ದಾಗ ಅಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಾ, ಪ್ರತಿಫಲ. ಹಾಗೆ ಮಾರ್ಕೆಟಿಂಗ್ ಸೆಕ್ಟರ್ನಲ್ಲಿದ್ದೀರಾ, ಪ್ರತಿಫಲ. ಕೇವಲ ಮಾತಿನಿಂದ ಮೀಡಿಯಾದಲ್ಲಿದ್ದೀರಾ, ಪ್ರತಿಫಲ. ಮಕರ ರಾಶಿ ಮಕರ ಲಗ್ನಕ್ಕೆ ಗುರುವಿನ ಅನುಗ್ರಹ ಪಕ್ಕ. ಆದರೆ ಹನ್ನೆರಡರ ಅಧಿಪತಿ ಆಗಿರೋದ್ರಿಂದ ಗುರುವಿನ ಶಾಂತಿಯನ್ನು ಅಗತ್ಯವಾಗಿ ಮಾಡಿಕೊಳ್ಳೇಬೇಕಾಗ್ತದೆ. ಹೇಗೆ ಗುರುವಿನ ಶಾಂತಿ? ಭಾಳ ಸರಳವಾಗಿ ರಾಯರ ಸನ್ನಿಧಾನವನ್ನು, ಗುರುತತ್ವ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅಲ್ಲಿ ಸಾಧ್ಯವಾದರೆ ನೀವು ಕಡಲೆಕಾಳು ಫಲಹಾರವನ್ನು ಆಗಿಂದಾಗೆ ಹಂಚಿ ಗುರುವಾರಗಳಂದು ಗುರು ರಾಯರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಇವೆಲ್ಲ ಕ್ಷೇತ್ರಗಳು ನಿಮಗೆ ಅಭಿವೃದ್ಧಿಯನ್ನು ಮಕರ ರಾಶಿ ಮಕರ ಲಗ್ನಕ್ಕೆ ಕೊಡುತ್ತೆ. ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು, ಮೀಡಿಯಾ ಸ್ಥಾನ ಆಗಿರ್ಬೋದು, ಇವೆಲ್ಲದರಲ್ಲೂ ಕೂಡ ಜಯವನ್ನು ತರುತ್ತೆ. ಮುಖ್ಯವಾಗಿ ನಾವು ಗುರು ಸಪ್ತಮ ಸ್ಥಾನಕ್ಕೆ ಬಂದಾಗ ಮದುವೆ ವಿಚಾರ, ಕಂಕಣ ಯೋಗ ಭಾಗ್ಯದ ಲಭ್ಯತೆ, ವ್ಯಾಪಾರದಲ್ಲಿ ವೃದ್ಧಿ ಲಭ್ಯತೆ, ಪ್ರಯತ್ನದಿಂದ ಲಾಭ ಲಭ್ಯತೆ, ಇವೆಲ್ಲವನ್ನು ಗುರು ನಿಮಗೆ ಕಾಡುತ್ತೆ. ತದನಂತರ ವಕ್ರಿಯಾಗ್ತಾನೆ. ವಕ್ರಿಯಾಗಿ ಈ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ಮತ್ತೆ ಕಟಕ ರಾಶಿಗೆ ಪ್ರವೇಶ ಜುಲೈ ಇಪ್ಪತ್ತಾರು ಅಲ್ಲಿ ಬರ್ತದೆ. ಈ ವಿಚಿತ್ರ ಗುರುವಿನ ಸಂಚಾರ ಫಲ ಸದುಪಯೋಗ ಮಾಡಿಕೊಳ್ತಕ್ಕಂಥದ್ದು ಮಕರ ರಾಶಿಯವ್ರಿಗಷ್ಟೇ ಮುಖ್ಯವಾಗುತ್ತೆ. ಇದೊಂದು ಸುವರ್ಣ ಸು ಅವಕಾಶಗಳು ನಿಮಗೆ ಬರೋದ್ರಿಂದ ಈ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.